ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಈ ವಿಡಿಯೋದಲ್ಲಿ ಮೇನ್ ಕಂಟೆಂಟ್ಗೆ ಹೋಗೋದಕ್ಕಿಂತ ಮೊದಲು ಒಂದು 2 ನಿಮಿಷ ಒಂದು ಚಿಕ್ಕದಾಗಿ ಒಂದು ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿಯನ್ನು ನಾನು ನಿಮಗೆ ನೀಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇದು ಎಲ್ಲರಿಗೂ ಕೂಡ ಅರ್ಥ ಆಗಲಿ ಅಥವಾ ತಿಳ್ಕೊಳ್ಳಿ ಅಂತಕ್ಕಂತಹ ಒಂದು ಭಾವನೆಯಿಂದ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನಾವೆಲ್ಲ ಏನಾಗ್ಬಿಟ್ಟಿದೆ ಅಂದರೆ, ನಾವು ಯೂಟ್ಯೂಬ್ ಒಂದು ಸುದ್ದಿ ವಾಹಿನಿಗಳಲ್ಲಿ ರಾಶಿ ಭವಿಷ್ಯ ರಾಶಿ ಭವಿಷ್ಯ ಅಂತ ನೋಡ್ಕೊಂಡ್ಬಿಟ್ಟು ಬರೀ ರಾಶಿ ಭವಿಷ್ಯನೇ ನಾವು ನೋಡ್ತಾ ಇರ್ತೀವಿ. ಆದರೆ ಇಲ್ಲಿ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಸರಿಯಾದ ಉದ್ಯೋಗ ಅಥವಾ ಸರಿಯಾಗಿ ಮದುವೆ ಜೀವನ ಚೆನ್ನಾಗಿಲ್ಲ, ಉದ್ಯೋಗ ಸರಿಯಾಗಿಲ್ಲ, ಈ ಒಂದು ಏನಾದರೂ ಒಂದು ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಎಲ್ಲ ತೊಂದರೆಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ ಅಂತಂದರೆ, ನಾವು ಹುಟ್ಟಿರ್ತಕ್ಕಂತಹ ಜನನ ಸಮಯದಲ್ಲಿ ಅಂದರೆ ಯಾವ ದಿನಾಂಕ, ಯಾವ ತಿಂಗಳು, ಯಾವ ವರ್ಷ, ಯಾವ ಸಮಯದಲ್ಲಿ ಹುಟ್ಟಿರ್ತಾರೋ ಆ ಸಮಯಕ್ಕೆ ಜಾತಕ ಚಕ್ರ ಅಂತ ಬರುತ್ತೆ. ಅದರಲ್ಲಿ ಇರ್ತಕ್ಕಂತಹ ನಾವು ಹುಟ್ಟಿರ್ತಕ್ಕಂತಹ ಸಮಯಕ್ಕೆ ಅಂದರೆ ನಮ್ಮ ಕರ್ಮಾನುಸಾರವಾಗಿ ನಾವು ಹುಟ್ಟಿ ಬರ್ತೀವಿ. ಈ ಒಂದು ಭೂಮಿಗೆ ಬಂದ್ಬಿಟ್ಟು ನಾವು ಈ ಒಂದು ಕರ್ಮವನ್ನು ಅನುಭವಿಸೋದಕ್ಕೆ ನಾವು ಹುಟ್ಟಿ ಬರತಕ್ಕಂತಹ ಒಂದು ಸನ್ನಿವೇಶಗಳಿರುತ್ತೆ. ಇಲ್ಲಿ ಈ ಒಂದು ನಾವು ಏನು ಕರ್ಮಾನುಸಾರವಾಗಿ ನಾವು ಹುಟ್ಟಿರ್ತೀವೋ ಆ ಸಮಯಕ್ಕೆ ನಮ್ಮ ಜಾತಕ ಚಕ್ರ ಅಂತ ಒಂದಿರುತ್ತೆ. ಅಲ್ಲಿ ನಮಗೆ ತೊಂದರೆದಾಯಕವಾಗಿರ್ತಕ್ಕಂತಹ ಗ್ರಹ ಸ್ಥಿತಿಗಳು ನಿರ್ಮಾಣ ಆದಾಗ ಈ ಒಂದು ಮೋಸ ಹೋಗ್ತೀವಿ, ಅಥವಾ ಸರಿಯಾದ ಕೆಲಸ ಸಿಗೋದಿಲ್ಲ, ಅವಮಾನ ಪಡ್ತೀವಿ, ಮದುವೆ ಜೀವನದಲ್ಲಿ ತುಂಬ ನೋವು ಪಡ್ತೀವಿ. ಈ ಥರ ನಾವು ತುಂಬಾ ಒಂದು ಕರ್ಮಗಳನ್ನು ನಾವು ಅನುಭವಿಸ್ತಾ ಹೋಗ್ತಾ ಇರ್ತೀವಿ. ಆದರೆ ತುಂಬ ಜನಕ್ಕೆ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಮುಖಾಂತರ ಆ ಒಂದು ಜಾತಕ ಚಕ್ರವನ್ನು ಇದು ಈ ಥರ ಗೊತ್ತೇ ಇರೋದಿಲ್ಲ. ಸುಮ್ಮನೆ ಜಸ್ಟ್ ರಾಶಿ ಭವಿಷ್ಯ ಅಂತ ಹೇಳಿಬಿಟ್ಟು ನಂಬಿ ಅದರ ಮುಖಾಂತರನೇ ಹೋಗ್ತಾ ಇರ್ತಾರೆ. ರಾಶಿ ಭವಿಷ್ಯ ಅಂತಕ್ಕಂಥದ್ದು ಕೇವಲ ಒಂದು 20 ಭಾಗ ಮಾತ್ರ, 20ರಿಂದ 30 ಭಾಗ ಅನ್ವಯಿಸುತ್ತೆ. ರಾಶಿ ಭವಿಷ್ಯ ಅಂದರೆ ಉಪ್ಪಿನಕಾಯಿ ಇದ್ದಾಗೆ, ಈ ಒಂದು ನಮ್ಮ ಜಾತಕ ಚಕ್ರ ಅಂದರೆ ಊಟ ಇದ್ದಂಗೆ. ಅಂದರೆ ಊಟ ಏನಾದರೂ ಸ್ವಲ್ಪ ಚೆನ್ನಾಗಿಲ್ಲ, ಟೇಸ್ಟ್ ಇಲ್ಲ, ಉಪ್ಪು ಅಥವಾ ಖಾರ ಇಲ್ಲ ಅಂತಂದರೆ ನಾವು ಉಪ್ಪಿನಕಾಯಿ ನಾವು ನಂಚ್ಕೊತೀವಿ. ಅದೇ ರೀತಿಯೇ ಜಾತಕ ಚಕ್ರ ತುಂಬ ಚೆನ್ನಾಗಿದ್ದರೆ, ನಾವು ಹುಟ್ಟಿರ್ತಕ್ಕಂಥ ಜನ ಸಮಯ, ದಶಾಭುಕ್ತಿಗಳೆಲ್ಲ ಚೆನ್ನಾಗಿ ನಡ್ಕೊತ ಹೋಗ್ತಾ ಇದ್ದರೆ ನಮ್ಮ ಜೀವನದಲ್ಲಿ ಒಳ್ಳೆಯ ಉದ್ಯೋಗ, ಒಳ್ಳೆಯ ಮದುವೆ ಜೀವನ, ಒಳ್ಳೆಯ ಒಂದು ಮನೆ ಅಥವಾ ಒಂದು ಒಳ್ಳೆಯ ಒಂದು ವೆಹಿಕಲ್ಲು, ಈ ಥರ ಒಂದು ಸಂತೋಷಕರವಾಗಿರ್ತಕ್ಕಂತಹ ನೆಮ್ಮದಿಯಾಗಿರ್ತಕ್ಕಂತಹ ಜೀವನವನ್ನು ನಾವು ನಡ್ಸ್ಕೊತ ಹೋಗೋದಕ್ಕೆ ಅವಕಾಶ ಆಗುತ್ತೆ ನಾವು ಹುಟ್ಟಿರ್ತಕ್ಕಂಥ ಸಮಯ ಚೆನ್ನಾಗಿದ್ದರೆ. ಅಲ್ಲಿ ತೊಂದರೆಗಳಿದ್ದಾಗ, ಕರ್ಮಾನುಸಾರವಾಗಿ ಕರ್ಮ ಜಾಸ್ತಿ ಇದ್ದಾಗ ಆ ಗ್ರಹಗಳು ನಮಗೆ ತೊಂದರೆಗಳನ್ನು ಕೊಡ್ತಾ ಹೋಗ್ತಾರೆ ಆ ಒಂದು ಗ್ರಹ ದಶಾಭುಕ್ತಿಯಲ್ಲಿ.
ಸೊ ಈ ತರಹದ ಒಂದು ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಸೊ ಈಗ ಇಲ್ಲಿ ಏನಾಗುತ್ತೆ ಅಂತಂದರೆ, ನಾನು ಇದನ್ನೆಲ್ಲ ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕುಟುಂಬದವರಿಗೆ, ಏನು ಅರುಣೋದಯ ಚಾನಲ್ ಕುಟುಂಬದವರಿಗೆ ಅರ್ಥ ಆಗಲಿ, ಸ್ವಲ್ಪ ಅವ್ರಿಗೂ ಕೂಡ ತಿಳುವಳಿಕೆ ಬರಲಿ ಅಂತಕ್ಕಂತಹ ಉದ್ದೇಶದಿಂದ ನಾನು ಈ ಒಂದು ಮಾತುಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೂ ಈಗ ನಮಗೆ ಗುರುಗ್ರಹ ತುಂಬ ಉಪಯುಕ್ತಕರ, ತುಂಬ ಮುಖ್ಯವಾಗಿರ್ತಕ್ಕಂತಹ ಗ್ರಹ, ಉಪಯುಕ್ತಕರ ಅಲ್ಲ, ಮುಖ್ಯವಾಗಿರ್ತಕ್ಕಂತಹ ಗ್ರಹ ಆಗಿರ್ತಾರೆ. ಇಲ್ಲಿ ಗುರುಗ್ರಹ ಅಂತಂದರೆ ನಮಗೆ ಧನಕಾರಕ ಅಂತ ಕರಿತೀವಿ. ದೇವತಾ ಕಾರ್ಯಗಳಲ್ಲಿ ಮನಸ್ಸು ಇದ್ದರೆ ಮಾತ್ರ ಗುರುಗಳು ಅಂದರೆ ನಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ದಾರೆ, ಅವರು ಭಕ್ತಿ ಭಾವದಿಂದ ಚೆನ್ನಾಗಿ ಒಂದು ದೊಡ್ಡವರು ಚಿಕ್ಕವರು ಅಂತಕ್ಕಂಥ ಒಂದು ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಗುರು ಚೆನ್ನಾಗಿದ್ದಾರೆ, ಅವರು ಹುಟ್ಟಿರ್ತಕ್ಕಂತಹ ಜನನ ಸಮಯದಲ್ಲಿ ಗುರುಗ್ರಹ ಚೆನ್ನಾಗಿದ್ದಾರೆ ಅಂತ ಅರ್ಥ. ಗುರು ಬಲ ಅಂತ ನಾನು ಹೇಳ್ತಾ ಇಲ್ಲ, ನೀವು ಗುರುಬಲ ಅಂತ ಮಾತ್ರ ತಿಳ್ಕೊಳೋದಕ್ಕೆ ಹೋಗ್ಬೇಡಿ. ನಾವು ಹುಟ್ಟಿರ್ತಕ್ಕಂತಹ ಜನನ ಸಮಯದಲ್ಲಿ ಗುರುಗ್ರಹ ಚೆನ್ನಾಗಿದ್ದರೆ ಆರ್ಥಿಕ ವಿಷಯದಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಗುರುಗಳು ಸಿಗ್ತಕ್ಕಂಥದ್ದು, ನಮಗೆ ಒಳ್ಳೆಯ ಪಾಠಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಇವೆಲ್ಲನೂ ಕೂಡ ನಡೆಯುತ್ತೆ. ಅದೇ ಗುರುಗ್ರಹ ನಾವು ಹುಟ್ಟಿರ್ತಕ್ಕಂತಹ ಜನನ ಸಮಯದಲ್ಲಿ ನಮ್ಮ ಜಾತಕ ಚಕ್ರದಲ್ಲಿ ಗುರುಗ್ರಹ ಬಲಹೀನ ಆಗಿದ್ದ ಪಕ್ಷದಲ್ಲಿ ನಮಗೆ ವಿದ್ಯೆ ಕೂಡ ಹತ್ತೋದಿಲ್ಲ, ವಿದ್ಯೆ ಸರಿಯಾಗಿ ಬರೋದಿಲ್ಲ, ಒಳ್ಳೆಯ ಗುರುಗಳು ಕೂಡ ಸಿಗೋದಿಲ್ಲ, ಆಮೇಲೆ ನಾವು ದೇವರ ಮೇಲೆ ಅಥವಾ ಭಕ್ತಿ ಇರೋದಿಲ್ಲ, ಈ ಥರ ಜ್ಯೋತಿಷ್ಯನೂ ಕೂಡ ನಂಬೋದಿಲ್ಲ. ಬೈ ಚಾನ್ಸ್ ಏನಾದರೂ ಗುರುಗ್ರಹಕ್ಕೆ ಒಂದು ಸ್ವಲ್ಪ ಏನಾದರೂ ರಾಹು ಅಥವಾ ಕೇತುವಿನ ಒಂದು ಏನಿದೆ ಒಂದು ಸಮ್ಮಿಲನ ಆಗಿರ್ಬೋದು, ಈ ಥರ ಒಂದು ದೃಷ್ಟಿ ಇದ್ದಾಗ ಇನ್ನೂ ಆ ವ್ಯಕ್ತಿ ತುಂಬಾ ಒಂದು ಲಾಸಸ್ನ, ತುಂಬ ಒಂದು ನಷ್ಟವನ್ನು ಅನುಭವಿಸಬೇಕಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ನಮ್ಮ ಜಾತಕ ಚಕ್ರದಲ್ಲಿ ಗುರುಗ್ರಹ ದಶಮ ಸ್ಥಾನದಲ್ಲಿ ಇದ್ದಾರೆ ಅಂತಂದರೆ ನಾವು ಒಳ್ಳೆ ಟೀಚರು, ಪ್ರೊಫೆಸರ್ ಆಗ್ತೀವಿ. ಸೊ ಗುರುಗ್ರಹ ತುಂಬ ಮುಖ್ಯವಾಗಿರ್ತಕ್ಕಂತಹ ಗ್ರಹ ಆಗಿರ್ತಾರೆ. ಇಲ್ಲಿ ತುಂಬ ಜನ ಹಣಕಾಸಿನ ವಿಚಾರದಲ್ಲಿ ಗುರುಬಲ ಇಲ್ಲ ಅಂತ ನಾವು ಹೇಳ್ತೀವಿ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿಲ್ಲ, ಗುರುಬಲ ಇಲ್ಲ ಅಂತ ಹೇಳ್ತೀವಿ. ಆದರೆ ನಮ್ಮ ಜಾತಕ ಚಕ್ರದಲ್ಲಿ ಯಾವ ತರಹದ ದಶಾಭುಕ್ತಿ ನಡೀತಾ ಇದೆ, ಗುರುಗ್ರಹ ಎಲ್ಲಿದ್ದಾರೆ ಅದನ್ನು ನೋಡ್ಕೋಬೇಕಾಗುತ್ತೆ. ಒಂದು ಪಕ್ಷದಲ್ಲಿ ನಿಮಗೆ ಗುರುಗ್ರಹ ಚೆನ್ನಾಗಿ ಇಲ್ಲ ಅಂತ ಅನ್ನೋದೇ ಆದರೆ, ಈ ಒಂದು ತಿರುಪತಿ ಮೆಟ್ಟಲು ಅಂದರೆ ನಾವು ಕಾಲು ನಡಿಗೆಯಲ್ಲಿ ಹೋಗ್ತೀವಿ. ಕಾಲು ನಡಿಗೆಯಲ್ಲಿ ಹೋಗಬೇಕಾದ್ರೆ ಮೆಟ್ಲು ಸಿಗ್ತಾ ಹೋಗುತ್ತೆ. ಮೆಟ್ಲು ಮೆಟ್ಲಿಗೂ ಕೂಡ ಈ ಒಂದು ಟರ್ಮರಿಕ್ ಪೌಡರ್ ಅಂತ ಕರಿತೀವಿ, ಅರಿಶಿನ ಪೌಡರ್. ಅರಿಶಿನ ಅಂತಂದರೆ ಗುರುಗ್ರಹಕ್ಕೆ ಸಂಕೇತ. ಲಡ್ಡು, ಅರಿಶಿನ ಬಣ್ಣ ವಸ್ತುಗಳೆಲ್ಲನೂ ಕೂಡ ಗುರುಗ್ರಹಕ್ಕೆ ಸಂಕೇತವಾಗಿರುತ್ತೆ. ಗುರುಗ್ರಹಕ್ಕೆ ಆ ಒಂದು ಅಧಿಪತಿ ಆಗ್ತಾರೆ ಈ ಒಂದು ಅರಿಶಿನ ಒಂದು ಬಣ್ಣಕ್ಕೆ. ಬಾಳೆಹಣ್ಣಾಗಿರ್ಬೋದು, ಅರಿಶಿನ ಬಟ್ಟೆ ಆಗಿರ್ಬೋದು, ಗುರುಗಳಾಗಿರ್ಬೋದು, ದತ್ತಾತ್ರೇಯ, ರಾಘವೇಂದ್ರ, ಈ ಥರ.
ಇಲ್ಲಿ ಏನಾಗುತ್ತೆ ಅಂತಂದರೆ, ಗುರುಗ್ರಹ ಬಲಹೀನ ಆದಾಗ ನಮಗೆ ಸ್ತ್ರೀಯರ ಜಾತಕದಲ್ಲಿ ಗುರುಗ್ರಹ ತುಂಬ ಮುಖ್ಯವಾಗಿರ್ತಾರೆ ಸ್ನೇಹಿತರೆ. ಸ್ತ್ರೀಯರ ಜಾತಕದಲ್ಲಿ ಯಾರ ಜಾತಕದಲ್ಲಿ ಗುರು ಬಲಹೀನ ಆಗಿರ್ತಾರೋ ಅವರಿಗೆ ಒಳ್ಳೆಯ ಪತಿ ಸಿಗೋದಿಲ್ಲ ಅಲ್ಲ, ಅಥವಾ ಒಳ್ಳೆಯ ಪತಿ ಸಿಕ್ಕರೂ ಕೂಡ ಅವರಲ್ಲಿ ಆ ಬಾಂಡಿಂಗು, ಒಂದು ಪ್ರೀತಿ, ಒಂದು ಆ ಒಂದು ರಿಲೇಷನ್ಶಿಪ್ ವೈಸು ಆ ಒಂದು ಬಾಂಧವ್ಯ ಅನ್ನೋದು ಸಿಗೋದಿಲ್ಲ ಅಂತಲೇ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಹೆಣ್ಣು ಮಕ್ಕಳ ಜಾತಕದಲ್ಲಿ ಗುರುಗ್ರಹ ತುಂಬ ಚೆನ್ನಾಗಿದ್ರೆ ಮಾತ್ರ ತುಂಬ ಜೀವನ, ಅವರ ಒಂದು ಜೀವನ ಉನ್ನತವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಗೊತ್ತಾಗುತ್ತೆ. ಈ ಒಂದು ಯಾವಾಗ ನಮಗೆ ಪರಿಹಾರ ನಾನು ಹೇಳ್ತಾ ಇದ್ದೀನಿ, ಗುರುಗ್ರಹಕ್ಕೆ ನಾವು ಯಾವ ತರಹದ ಒಂದು ಪರಿಹಾರ ನಾವು ಮಾಡ್ಕೋಬಹುದು ಅಂತಂದರೆ, ಈ ತಿರುಪತಿಯಲ್ಲಿ ಹೋಗ್ಬೇಕಾದ್ರೆ ಮೆಟ್ಲು ಮೆಟ್ಲಿಗೂ ಕೂಡ ಅರಿಶಿನವನ್ನು ಅಪ್ಲೈ ಮಾಡ್ಕೊತ, ಅರಿಶಿನವನ್ನು ಹಚ್ಚಿಕೊಳ್ಳುತ್ತಾ ನನ್ನ ಜಾತಕದಲ್ಲಿರ್ತಕ್ಕಂತಹ ಗುರುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಹಚ್ಕೊತಾ ಹೋಗಬೇಕು. ಈ ಥರ ವರ್ಷಕ್ಕೊಂದ್ಸಲನಾದ್ರೂ ಮಾಡ್ತಾ ಇದ್ದರೆ ಆ ಒಂದು ನಾವು ಯಾವ ಜನ್ಮದಲ್ಲಿ ನಾವು ಗುರುಗಳಿಗೆ ಅಥವಾ ಗುರು ಶಾಪಕ್ಕೆ ಒಳಗಾಗಿರ್ತೀವೋ ಅದು ಈ ಜನ್ಮದಲ್ಲಿ ಸ್ವಲ್ಪ ಅದು ಕಡಿಮೆ ಆಗಿಬಿಟ್ಟು ತುಂಬ ನಿಮಗೆ ರಿಸಲ್ಟ್ ಅನ್ನೋದು ತುಂಬ ಬೇಗ ಸಿಗುತ್ತೆ. ನೀವು ಇದನ್ನು ಟ್ರೈ ಮಾಡಿಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಈ ಒಂದು ಜ್ಯೋತಿಷ್ಯ ಅಂತಂದರೆ ಮಾರ್ಗದರ್ಶಕ ಮಾತ್ರ, ಜ್ಯೋತಿಷಿ ದೇವರಲ್ಲ. ಜ್ಯೋತಿಷ್ಯ ಅಂತಕ್ಕಂಥದ್ದು ಒಬ್ಬ ಗುರುಗಳಿದ್ದಾಗ, ಅಂದರೆ ಈ ಒಂದು ದಾರಿಯಲ್ಲಿ ನಡ್ಕೊತಾ ಹೋಗಿ ಈ ಥರ ರೂಟ್ ಸಿಗುತ್ತೆ, ಈ ಥರ ಚೆನ್ನಾಗಿರುತ್ತೆ, ಈ ರೂಟ್ ಚೆನ್ನಾಗಿದೆ ಅಂತ ಹೇಳ್ತಕ್ಕಂಥದ್ದು ಮಾತ್ರ ಇರುತ್ತೆ. ಬೇರೆ ತರಹದ ಜ್ಯೋತಿಷ್ಯನೇ ಪೂಜೆ ಪುನಸ್ಕಾರಗಳನ್ನು ಮಾಡಿ ಎಲ್ಲನೂ ಸರಿ ಮಾಡ್ತಾರೆ ಅಂತಕ್ಕಂಥ ಭಾವನೆ ಮಾತ್ರ ಮನಸ್ಸಿನಲ್ಲಿ ಬರೋದಕ್ಕೆ ಬಿಡಬೇಡಿ. ಮಾರ್ಗದರ್ಶಕ ಮಾತ್ರ. ಈ ಥರ ನಾನು ಗುರುಗ್ರಹದ್ದೇ ಹೇಳಿದೆ. ನಾನು ಈಗ ಮೆಟ್ಲು ಮೆಟ್ಲಿಗೂ ತಿರುಪತಿಗೆ ಅರಿಶಿನವನ್ನು ಹಚ್ಕೊತ ಹೋಗಿ ಆ ಒಂದು ಗುರುವಿನ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ ಅಂತ. ಸೊ ಇದು ಇಷ್ಟೆಲ್ಲ ನಿಮ್ಗೆ ಹೇಳಿದ್ದು ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ ಅಂತ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮೇನ್ ವಿಡಿಯೋ ಕಂಟೆಂಟ್ ಏನಪ್ಪ ಅಂತಂದರೆ, ಅಕ್ಟೋಬರ್ 10ನೇ ತಾರೀಕು 2024ನೇ ಇಸವಿ ಆ ಒಂದು ದಿನದಿಂದ ಫೆಬ್ರವರಿ ಅಂದರೆ 2025 ಫೆಬ್ರವರಿ 4ನೇ ತಾರೀಕಿನ ತನಕ ಗುರು ವಕ್ರಿ ಆಗ್ತಾ ಸಂಚಾರ ಮಾಡ್ತಾ ಇದ್ದಾರೆ, ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಂದರೆ ಬರೋ ತಿಂಗಳು 2024 ಅಕ್ಟೋಬರ್ 10ನೇ ತಾರೀಕಿನಿಂದ ಈ ಒಂದು 2025 ಫೆಬ್ರವರಿ 4ನೇ ತಾರೀಕಿನ ತನಕ ಗುರು ವಕ್ರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ 119 ದಿನಗಳ ಕಾಲದಲ್ಲಿ ಕೆಲವೊಂದು ರಾಶಿಗಳಿಗೆ ಈಗ ಏನು ಗುರುಬಲ ಹೋಗಿ ತುಂಬ ಕಷ್ಟಪಡ್ತಾ ಇದ್ರೋ ಆ ರಾಶಿಗಳಿಗೆ ಮತ್ತೆ ಸ್ವಲ್ಪ ಗುರುವಿನ ಅನುಗ್ರಹ ಸಿಗ್ತಾ ಹೋಗುತ್ತೆ. ಸ್ವಲ್ಪ ಕೆಲಸ ಕಾರ್ಯಗಳು ನಿಮಗೆ ಪುನರಂಭ ಆಗ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಒಂದು ಒಳ್ಳೆಯ ಆದಾಯ ಉಟ್ಕೊಳ್ತಕ್ಕಂಥದ್ದು, ಗುರುವಿನ ಕೃಪೆಗೆ ಪಾತ್ರರಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆ ರಾಶಿಗಳು ಯಾವುದು ಅಂತ ಇಲ್ಲಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ಒಂದು 5 ರಾಶಿಗಳು ಯಾವುದು ಅಂತಂದರೆ, ಮೊದಲನೇದಾಗಿ ಮೀನ ರಾಶಿಯವರಿಗೆ ಮತ್ತೆ ಗುರುವಿನ ಅನುಗ್ರಹ ಬರ್ತಕ್ಕಂತಹ ಸನ್ನಿವೇಶಗಳು ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೆ ಸ್ವಲ್ಪ ಧನ ಒಂದು ಆ ಒಂದು ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಒಳ್ಳೆಯ ಸಂಗತಿಗಳು ಬರ್ತಕ್ಕಂತಹ ಸಾಧ್ಯತೆಗಳು ಆ ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಈ ಥರ ಒಂದು ಸ್ವಲ್ಪ ಸನ್ನಿವೇಶಗಳು ಸ್ವಲ್ಪ ಮಾರ್ಪಾಟುಗಳು ಆಗ್ತಕ್ಕಂತಹ ಒಂದು ಸನ್ನಿವೇಶಗಳು ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ 119 ದಿನ ಸ್ವಲ್ಪ ನಿಟ್ಟುಸಿರು ಬೀಳ್ತಕ್ಕಂತಹ ರಾಶಿಗಳಲ್ಲಿ ಮೀನರಾಶಿ ಒಂದನೇ ರಾಶಿ. ಎರಡನೇ ರಾಶಿ ಬಂದ್ಬಿಟ್ಟು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಮತ್ತೆ ಗುರು ವಕ್ರೆ ಆಗಿರೋದ್ರಿಂದ ಲಾಭಸ್ಥಾನಕ್ಕೆ ದೃಷ್ಟಿ ಬೀಳ್ತಾ ಇರುತ್ತೆ. ಮತ್ತೆ ಕೂಡ ಮಿಥುನ ರಾಶಿಯವರಿಗೆ ಸ್ವಲ್ಪ ನಿಟ್ಟುಸಿರು ಬೀಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮೂರನೇ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯವರಿಗೂ ಕೂಡ ಈ ಒಂದು ಗುರುವಿನ ಅನುಗ್ರಹ ಏನು ದಶಮ ಸ್ಥಾನದಲ್ಲಿ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡಬೇಕಾದ್ರೆ ಹಿಂದಕ್ಕೆ ನೋಡ್ತಾರೆ, ಅಂದರೆ ನವಮ ಸ್ಥಾನವನ್ನು ನೋಡ್ತಾ ಇರ್ತಾರೆ. ಮತ್ತೆ ಗುರುವಿನ ಅನುಗ್ರಹ ಸಿಗ್ತಾ ಹೋಗುತ್ತೆ ಸಿಂಹ ರಾಶಿಯವರಿಗೆ. ನೆಕ್ಸ್ಟು ತುಲಾ ರಾಶಿಯವರಿಗೆ ಕೂಡ ಗುರುವಿನ ಅನುಗ್ರಹ ಸಿಗುತ್ತೆ. ಈ 119 ದಿನಗಳು ಸ್ವಲ್ಪ ನಿಟ್ಟುಸಿರು ಬೀಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ನಿಮಗೆ ಕಂಡು ಬರ್ತಾ ಇರುತ್ತೆ. ನೆಕ್ಸ್ಟು ಮುಂದಿನ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೂ ಕೂಡ ಸ್ವಲ್ಪ ಗುರುವಿನ ಅನುಗ್ರಹ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ಸ್ವಲ್ಪ ಎಲ್ಲೋ ಒಂದು ಈ ಒಂದು ಎಷ್ಟು ದಿನ ನಾವು ಒಂದು 3-4 ತಿಂಗಳಿಂದ ಸ್ವಲ್ಪ ನೋವುಗಳು, ಸ್ವಲ್ಪ ಕಷ್ಟಗಳನ್ನು ಪಡ್ತಾ ಬರ್ತಾ ಇರ್ತೀವಲ್ವ, ಈ ಒಂದು ಅಕ್ಟೋಬರ್ 10ನೇ ತಾರೀಕಿನಿಂದ ಫೆಬ್ರವರಿ 2025 4ನೇ ತಾರೀಕಿನ ತನಕ ಗುರು ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇರೋದು ಸ್ವಲ್ಪ ಈ ರಾಶಿಗಳಿಗೆ ಒಳ್ಳೆಯದಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಹಾಗೂ ಈ ಒಂದು ಆಲ್ರೆಡಿ ಗುರುಬಲ ಇರ್ತಕ್ಕಂತಹ ರಾಶಿಗಳು ಏನಿದೆ, ಮೇಷ ರಾಶಿ ಆಗಿರ್ಬೋದು, ಕರ್ಕಾಟಕ ರಾಶಿ ಆಗಿರ್ಬೋದು, ನೆಕ್ಸ್ಟ್ ಕನ್ಯಾ ರಾಶಿ ಆಗಿರ್ಬೋದು, ನೆಕ್ಸ್ಟು ವೃಶ್ಚಿಕ ರಾಶಿ ಆಗಿರಬಹುದು, ಆಮೇಲೆ ಮಕರ ರಾಶಿಯವರಾಗಿರ್ಬೋದು. ಈ ಒಂದು ರಾಶಿಗಳು ಸ್ವಲ್ಪ ಹುಷಾರಾಗಿರಬೇಕು, ಜಾಗೃತಿಯಾಗಿರ್ಬೇಕಾಗಿರ್ತಕ್ಕಂತಹ ಪರಿಸ್ಥಿತಿಗಳು ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ಗುರುವಿನ ಕೃಪೆಗೆ ಪಾತ್ರರಾಗೋದಕ್ಕೆ ಎಲ್ಲ ರಾಶಿಯವರು ಕೂಡ ಈ ಒಂದು ಕಡಲೆಕಾಳನ್ನು 1 kg ಕಡಲೆಕಾಳನ್ನು ಬುಧವಾರ ರಾತ್ರಿ ನೆನೆ ಹಾಕಿಬಿಟ್ಟು ಗುರುವಾರ ಬೆಳಗ್ಗೆ ಈ ಒಂದು ಬೆಲ್ಲ ಮಿಶ್ರಣ ಮಾಡಿ, ಏನು ನೆನೆ ಹಾಕಿರ್ತಾರೆ ಮೆತ್ತಗಾಗ್ಬಿಟ್ಟಿರುತ್ತೆ, ನೀರೆಲ್ಲ ತೆಗೆದುಬಿಟ್ಟು ಆ ಒಂದು ಬೆಲ್ಲ ಮಿಶ್ರಣ ಮಾಡಿ ಗುರುಗ್ರಹ ದೋಷ ನಿವಾರಣೆ ಆಗಲಿ, ತಪ್ಪು ಮಾಡಿದರೆ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡ್ಬಿಟ್ಟು ಆ ಬೆಲ್ಲವನ್ನು ಕಲಸಿರ್ತಕ್ಕಂತಹ ಕಡಲೆ ಬೆಳೆಯನ್ನು ಈ ಒಂದು ಎತ್ತಿಗೆ ತಿನ್ನಿಸೋ ಪ್ರಯತ್ನ ಮಾಡಿ, ಎತ್ತುಗಳಿಗೆ ತಿನ್ನಿಸಿ. ಅದು ಅದರಲ್ಲೂ ರೋಡ್ ಸೈಡಲ್ಲಿ ಇರ್ತಕ್ಕಂತಹ ಎತ್ತುಗಳಿಗೆ ಹೊಟ್ಟೆ ಹಸಿವಾಗಿರುತ್ತೆ ನೋಡಿ, ಅಂತಹ ಎತ್ತುಗಳಿಗೆ ಆ ತಿನ್ನಿಸೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಆಗಲೇ ನಿಮಗೆ ಆ ಒಂದು ಫಲ ಅಂತಕ್ಕಂಥದ್ದು ಸಿಗ್ತಾ ಹೋಗುತ್ತೆ. ಮತ್ತು ಸಾಧ್ಯ ಆದಷ್ಟು ಈ ತಿರುಪತಿ ಮೆಟ್ಲು ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಅರಿಶಿನ ಹಚ್ಕೊಂಡು ಭಕ್ತಿ ಭಾವದಿಂದ ನೀವು ಆ ಒಂದು ಗುರುಗ್ರಹ ದೋಷ ನಿವಾರಣೆ ಆಗಲಿ, ನಾನು ಯಾವ ಜನ್ಮದಲ್ಲಿ ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಆ ಒಂದು ಗುರುಗ್ರಹದ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ನೀವು ಒಂದು ಪ್ರಯತ್ನ ಮಾಡಿ. ತುಂಬ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಮಾರ್ಪಾಟುಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.